ನಾವು ಅಂದ್ಕೊಂಡಿದ್ದು ಒಂದಾದರೆ ಆಗೋದೇ ಇನ್ನೊಂದು ಅಂತ ಹೇಳ್ತಾರಲ್ಲ ಹಂಗೆ. ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಮ್ಮ ಮನೆಯವರು ಇವತ್ತು ಹಾಸನಿಗೆ ಬಂದಿದ್ವಿ. ಏನೋ ಕೆಲಸ ಇತ್ತು ಅಂತ ಯಾರನ್ನ ಭೇಟಿ ಮಾಡಬೇಕಿತ್ತು. ಅವರು ಮೂರು ಗಂಟೆಗೆ ಬನ್ನಿ ಅಂದರು. ಹಾಸನಿಗೆ ಬಂದು ರೀಚ್ ಆಗಿ ಫೋನ್ ಮಾಡೋದ್ರೊಳಗಡೆ ಮೂರುವರೆ ನಾಲ್ಕು ಗಂಟೆಗೆ ಸಿಗ್ತೀವಿ ಅಂದರು. ಅಷ್ಟೋ ತನಕ ಏನು ಮಾಡೋದಪ್ಪ ಅಂತ ಅಲ್ಲೇ ಕಲ್ಲಂಗಡಿ ಶಾಪ್ ಇತ್ತು. ನಾವು ಯಾವಾಗ ಬಂದರೂ ಆ ಡೈರಿ ಸರ್ಕಲಲ್ಲಿರೋ, ಹಾಸನಲ್ಲಿ ಡೈರಿ ಸರ್ಕಲಲ್ಲಿರೋ ಈ ಕಲ್ಲಂಗಡಿ ಶಾಪಿಗೆ ಬರೋದು. ಯಾಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಕುತ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿದೆ ಜಾಗ ಎಲ್ಲ. ಸೊ ಹಾಗಾಗಿ ನಮ್ಮ ನಮಗೆ ನಮ್ಮ ಮನೆಯವ್ರಿಗೆ ರೆಗ್ಯುಲರ್ ಇದು. ಸೊ ಯಾವಾಗ ಬಂದರೂ ಮಕ್ಕಳು ಕೂಡ ಅಷ್ಟೇ ಇಲ್ಲೇ ತಿಂದ್ಬಿಟ್ಟು ಹೋಗೋದು. ತುಂಬ ಚೆನ್ನಾಗಿರುತ್ತೆ ಹಣ್ಣು ಕೂಡ. ಹಾಗೆ ಬಂದು ತಿಂದು ಟೈಮ್ ಪಾಸು ಆಗುತ್ತೆ ನಮಗೆ ಅಂತ ಒಂದು ಹಾಫ್ ಆನ್ ಅವರಲ್ಲೇ ಕೂತಿದ್ವಿ. ಬಟ್ ತುಂಬ ಹೊತ್ತು ಒಂದೇ ಬರೀ ಬಳಿ ಇರೋದಂದರೆ ಹಿಂಸೆ ಅನಿಸುತ್ತೆ. ಯಾಕೆ ಏನು ಅಂತ ಆ ಪ್ರಶ್ನೆಗಳು ಶುರುವಾಗುತ್ತೆ. ಸೊ ಕಲ್ಲಂಗಡಿ ಹಣ್ಣು ತಿಂದು ನೆಕ್ಸ್ಟು ಮುಂದೆ ಏನು ಮತ್ತೆ ಅವ್ರಿಗೆ ಕಾಲ್ ಮಾಡಿ ಕೇಳಿದ್ವಿ, ಎಷ್ಟು ಗಂಟೆ ಸಿಗ್ತೀರಾ ಅಂತ. ಅವ್ರು ಇನ್ನೂ ಒನ್ ಅವರ್ ಬೇಕು ಅಂದರು. ಇನ್ನು ಒನ್ ಅವರ್ ಎಲ್ಲಿ ಕೂರೋದು ಅಂತ ಯೋಚನೆ ಮಾಡ್ತಾ ವಿಶಾಲ್ ಮಾರ್ಟಿಗೆ ಹೋಗಿ ಬರೋಣ ಅಂತ ಕರ್ಕೊಂಡ್ಬಿಟ್ಟು ಬಂದೆ. ಬಟ್ ನಮ್ಮನೆಯವ್ರಿಗೆ ಇಷ್ಟ ಇರಲಿಲ್ಲ, ಏನಾದರೂ ಕೇಳ್ತಾಳೆ ಅಲ್ಲಿ ಅಂತ. ನಾನೇನು ಕೇಳಲ್ಲ ಅಂತ ಒಳಗಡೆ ಕರ್ಕೊಂಡು ಹೋದೆ. ಬಟ್ ಯಾವುದೇ ಕಾರಣಕ್ಕೂ ಏನೂ ತೊಗೊಂಡ್ದಲೇ ಬರೋಕ್ಕಾಗೋದೇ ಇಲ್ಲ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ, ವೆರೈಟಿ ಕಲೆಕ್ಷನ್ಸ್ ಇರುತ್ತೆ. ನಾನು ಯಾವಾಗ ಬಂದ್ರೂ ಮಿಸ್ ಮಾಡೋದೇ ಇಲ್ಲ. ಒಂದು ಸಲ ವಿಸಿಟ್ ಆಗಲಿ ಕೊಟ್ಟೋಗ್ತೀನಿ. ನನಗೆ ಡ್ರೆಸ್ ಕಲೆಕ್ಷನ್ಸ್ ತುಂಬ ಇಷ್ಟ. ಹಾಗೆ ತುಂಬ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿರ್ತಾರೆ. ಸೊ ಹಾಗಾಗಿ ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಬಂದ್ವಿ. ಬಟ್ ಟೈಮ್ ಪಾಸು ಆಗುತ್ತೆ, ಕಲೆಕ್ಷನ್ಸ್ ನೋಡ್ದಂಗೂ ಆಗುತ್ತೆ ಅಂತ. ನನಗೆ ಫಸ್ಟು ಬಂದಾಗ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗುತ್ತಂದರೆ ಒಳ್ಳೊಳ್ಳೆ ಕುರ್ತೀಸ್ ಹಾಕಿದ್ರು. ಸೊ ನನಗೆ ಯಾವಾಗ ಬಂದರೂ ಅಷ್ಟೇ, ತೊಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ನೋಡಾರು ಹೋಗ್ತೀನಿ. ನನಗೆ ಈ ಕುರ್ತಿ ತುಂಬ ಇಷ್ಟ ಆಯಿತು. ನಮ್ಮ ಮನೆಯವ್ರು ಮೊದಲೇ ಹೇಳಿರೋ ಕಾರಣ ಏನೂ ತೊಗೊಳಂಗಿಲ್ಲ ಅಂತ. ಸೊ ಒಂದು ಕಡೆ ಆಸೆ ಇದ್ರೂ ಒಂದು ಕಡೆ ಕೊಡ್ಸೋರು ಸಹ ಇಲ್ವಲ್ಲ ಅಂತ ಸುಮ್ಮನಾದೆ. ಬಟ್ ಹಿಂಗೆಲ್ಲ ಸುತ್ತಾಡಿ ಬರೀ ಕೈಲಿ ಹೋದರೆ ನೋಡೋರು ಏನು ತಿಳ್ಕೊತಾರೆ ಅಂತೇಳಿ, ಇವ್ರೇನು ಶೋಕಿಗೆ ಬಂದಿರ್ತಾರ ಇಲ್ಲ ಸುಮ್ಮನೆ ಟೈಮ್ ಪಾಸಿಗೆ ಬಂದಿರ್ತಾರ ಅಂತ ಅಂದ್ಕೊತಾರೆ ಅಂತ ಏನಾದ್ರು ತೊಗೊಂಡೋಗ್ಬೇಕು ಅಂತ ಈ ತವ ತಗೊಂಡೆ. ಮನೇಲಿತ್ತು, ಬಟ್ ಏನೂ ಮಾಡೋಂಗಿಲ್ಲ. ನೋಡೋರು ಏನಾರು ಅಂದ್ಕೊಳ್ತಾರೆ ಅಂತ ಈ ತವ ತಗೊಂಡು ಹೊರಗಡೆ ಬಂದೆ. ನೋಡಿ ಹಂಗೆ ಅನಿಸುತ್ತೆ, ನಾವೇನೋ ತೊಗೊಳಕ್ಕೋಗಿ ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತಾರಲ್ಲ ಹಾಗೆ.